Sir BJP ಅವ್ರ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ I ಆರ್ಗಳು ಮೂರು ದಿನದಲ್ಲೂ ಕೂಡ ಆಗ್ತಾ ಇರೋ, ಸಿ ಟಿ ರವಿ ಇರ್ಬೋದು, ಯತ್ನಾಳ್ ಇರ್ಬೋದು, ಎಲ್ಲರ ಮೇಲೂ ಆಗ್ತಾ ಇದಾವೆ. ಇದು ರಾಜಕಾರಣ ಅನ್ನುವಂಥದ್ದು.
ರಾಜಕಾರಣ ಮಾಡಕ್ಕೆ ಹೋಗೋದಿಲ್ಲ. ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್
ಪ್ರಚೋದಕಾರಿ ಭಾಷಣ,
ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗುತ್ತೆ? ಸಿ, ನೆಮ್ಮದಿ ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ಕಾಪಾಡಲಿಕ್ಕೋಸ್ಕರವಾಗಿ ಪ್ರಚೋದನಕಾರಿ ಭಾಷಣ ಯಾರು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಇದು
ಇದು ರಾಜಕಾರಣ ಅಲ್ಲ.
ಅಲ್ಲ, ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿನೇ ಇನ್ನೊಬ್ರು ಅರೆಸ್ಟ್ ಕೂಡ ಆಗಿದ್ದಾರೆ, ವಿಕ್ರಮ್ ಇವರು ಅನ್ನೋದು. ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅವರು, ಅಂದ್ರೆ ನಿಮ್ಮ ಭಾವಚಿತ್ರವನ್ನ ತಿರ್ಚು ಅಂತ, ಅವ್ರನ್ನೂ ಕೂಡ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ. ಇದು ಹಿಂದೂ ಪರ ಸಂಘಟನೆಗಳ ಮೇಲೆ ಮಾಡ್ತಾರೋ ಇದು ಅನ್ನೋಂಥದ್ದು.
ಹಿಂದೂ ಪರ, ನಾನು ಹಿಂದೂ ಅಲ್ವಾ? ನಾನ್ಯಾರು? ಹಾಂ, ನಾನು ಹಿಂದೂನೇ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ, ಈಶ್ವರ, ವಿಶ್ಣು, ಎರಡು ದೇವರುಗಳಿದ್ದಾವೆ. ಗೊತ್ತಾ ನಿನಗೆ? ಸಿದ್ಧ ಅಂದರೆ ಈಶ್ವರ, ರಾಮ ಅಂದರೆ ವಿಶ್ಣು. ಎರಡು ಹೆಸರುಗಳಿದ್ದಾವೆ, ಎರಡು ದೇವರುಗಳಿದ್ದಾವೆ.
ಸರ್, ಈಗ Maharashtra C M Almatti dam height ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ.
ಹಾ?
ಒಂದ್ ಕಡೆ Maharashtra C M Almatti dam height raise ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ, ಇನ್ನೊಂದ್ ಕಡೆ ಮಹದಾಯಿಗೆ ಗೋವಾ ಇನ್ನೊಂದ್ ಕಡೆ ಮೇಕೆದಾಟಿಗೆ ತಮಿಳುನಾಡು ಅಪೋಸ್ ಮಾಡುತ್ತೆ.
ನಾನು ಟ್ರಿಬ್ಯುನಲ್ಲೇ ಕೊಟ್ಟಿರ್ತಕ್ಕಂಥದ್ದು ಐದು ಐದುನೂರ ಹತ್ತೊಂಬತ್ತು ಮೀಟ್ರಿಂದ ಐನೂರ ಇಪ್ಪತ್ನಾಲ್ಕು ಮೀಟ್ರ್ವರೆಗೆ ಏರಿಸಿ ಅಂತ ಟ್ರಿಬ್ಯುನಲ್ ಅವರು ಹೇಳಿರೋದು, ಎರಡು ಸಾವಿರದ ಹತ್ತರಲ್ಲಿ ಹೇಳಿರೋದು. ಹಾಂ, ಹದಿನೈದು ವರ್ಷ ಆಯಿತು. ಅದು ರಾಜಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ.
ಇಲ್ಲ ಸರ್, ಒಂದ್ ಕಡೆ ಗೋವಾ ಮಹದಾಯಿನ ಅಪೋಸ್ ಮಾಡುತ್ತೆ, ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ತಮಿಳುನಾಡು ಮೇಕೆದಾಟನ ಅಪೋಸ್ ಮಾಡುತ್ತೆ.
ಸಿ, ಅದಕ್ಕೆ ಪ್ರೈಮ್ ಮಿನಿಸ್ಟ್ರು ಹೇಳಬೇಕು ಅವ್ರಿಗೆ, B J P means chief ಮಿನಿಸ್ಟ್ರುಗಳು ಅವರು, ಪ್ರೈಮ್ ಮಿನಿಸ್ಟರ್ ಹೇಳಬೇಕು.
ಇಲ್ಲ, ಮೇಕೆದಾಟಿಗೆ ಸ್ಟಾಲಿನ್ ಅಪೋಸ್ ಮಾಡ್ತಾರೆ.
ಹಾಂ,
ಮೇಕೆದಾಟಿಗೆ ತಮಿಳುನಾಡು ಸ್ಟಾಲಿನ್ ಅಪೋಸ್ ಮಾಡ್ತಾರೆ.
ಯಾರೇ ಆಗಲಿ ಬಾರಪ್ಪ, ಬಿ ಜೆ ಪಿ ಈಗ B J P prime minister ಯಾರು? ಹಾಂ, ದೇಶದ ಪ್ರೈಮ್ ಮಿನಿಸ್ಟರ್ ಯಾರು?
ಮೋದಿ.
ಮೋದಿ ಇಲ್ಲ, ಹೇಳ್ಬೇಕು ಅವರು.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಕೊಡೋದ್ರಿಂದ ಪ್ರತಾಪ್ ಸಿಂಹ ಅವ್ರನ್ನ ಗಡೀಪಾರ್ ಮಾಡಿ ದಸರಾ ಮುಗಿಯೋದ್ರೊಳಗೆ ಅಂತ ಕೆಲವು ಸಂಘಟನೆಗಳು ಒತ್ತಾಯ ಮಾಡಿದೆ ಸರ್.
ಪೊಲೀಸ್ನವ್ರು ಕ್ರಮ ತಗೋತಾರೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗೋತಾರೆ.
ಸರ್, ಹೊಸ ಜಾತಿಗಳು ಸೇರ್ಪಡೆ ಆಗ್ತಾ ಇದಾರೆ ಅಂತ ಬಿಜೆಪಿ ಜಾತಿ ಸಮೀಕ್ಷೆಯಲ್ಲಿ ಹೊಸ ಜಾತಿಗಳು ಸೇರ್
ಸರ್,
ಹೊಸ ಜಾತಿಗಳು ಸೃಷ್ಟಿ ಮಾಡ್ತಾ ಇದ್ದೀರಿ ನೀವು ಅಂತ, ಹೊಸ ಜಾತಿಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ,
ಸೃಷ್ಟಿ ಮಾಡ್ತಾ ಇದಾರೆ ಅಂತ. ಕ್ರಿಶ್ಚಿಯನ್ ಅದನ್ನ
ಅವರು ಬಿ ಜೆ ಪಿಯವರು ಮಾಡ್ತಾರೆ, ಕೇಂದ್ರ ಸರ್ಕಾರ ಮಾಡ್ತಾರಲ್ಲ ಜಾತಿ ಗಣತಿನ, ಅದೇನು ಮಾಡ್ತಾರೆ?
ಎಲ್ಲ ಕ್ರಿಶ್ಚಿಯನ್ ಅಂತ ಒಂದಿದೆ, ಅಲ್ಲಿ ಕ್ರಿಶ್ಚಿಯನ್ ಗಾಣಿಗ, ಕ್ರಿಶ್ಚಿಯನ್.
ಅಲ್ಲಲ್ಲ ಕೇಳಪ್ಪ,
ಕ್ರಿಶ್ಚಿಯನ್ ಕುರುಬ ಅಂತೆಲ್ಲ ಇದೆ ಸರ್.
ಬ್ರಾಹ್ಮಣ ಎಲ್ಲ ಮಾಡ್ಬಿಟ್ಟಿದ್ದೀರಾ ಅಂತ.
ಯಾರು ಕನ್ವರ್ಟ್ ಆಗಿದಾರ ಆ ಜಾತಿ ರೀ. ಈಗ ನಾನು ಹಿಂದೂ ಇಂದ ಮುಸಲ್ಮಾನ್ ಇದಕ್ಕೆ ಕನ್ವರ್ಟ್ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ, ನಾನು ಆಗಲ್ಲ,
ಉದಾಹರಣೆ
ಉದಾಹರಣೆಗೆ ಹೇಳ್ತಾ ಇದ್ದೀನಿ. ನೀ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದೀರಿ
ನಾವು ಆಗಲ್ಲ ಇಟ್ಕೊಳ್ಳಿ ಅಂತ. ಕರೆಕ್ಟ್ ಸರ್, ಅದನ್ನೇ
ಇಟ್ಕೊಳ್ಳೋಣ, ಹಂಗೆ ಹಂಗೆ ಉದಾಹರಣೆಗೆ ಹೇಳ್ತಾ ಇರೋದು,
ಹ್ಞೂ ಸರ್, ನಾವು ಅದನ್ನೇ.
ಗೊತ್ತಾಯ್ತಾ? ಹಾಗಾದ್ರೆ ನಾನು ಇನ್ನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ, ಕ್ರಿಶ್ಚಿಯನ್ ಅಲ್ವಾ? ಹಾಂ, ಸಿ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ. ನಮ್ಮ ದೇಶ, ನಮ್ಮ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ? ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ, ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು? ಹ್ಞೂ ನಾವು ಹುಟ್ಟಾಕಿದ್ವಾ? ಹಾಂ,
ಮುಸ್ಲಿಂ ಕ್ರಿಶ್ಚಿಯನ್ ಅಲ್ಲೂ ಇದೆ ಅಂತ ಹೇಳಿದಾರೆ, ಅಸಮಾನತೆ ಅಲ್ಲೂ ಇದೆ.
ಯಾರ ನಾನು ಎಲ್ಲೇ ಇರ್ಲಪ್ಪ, ಈ ಮುಸಲ್ಮಾನ್ ಧರ್ಮದಲ್ಲರೂ ಇರಲಿ, ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ, ಇಲ್ಲಿದ್ರೆ ಈಗ ನಾ ನಾವು ಯಾರು ಕೂಡ ಅಥವಾ ಬಿ ಜೆ ಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ?
ಹಾ, ಅಲ್ಲ, ಹಿಂದೂ ಮಾತ್ರ ಅಲ್ಲ, ಎಲ್ಲಾ ಕಡೆ ಇದೆ ಅಂತ.
ಕನ್ವರ್ಷನ್ ಆಗಿದ್ದಾರೆ, it is their right ಅಲ್ವಾ? ಕನ್ವರ್ಷನ್ ಆಗೋದು ಅವರು ರೈಟ್.
ಸರ್ ಸರಿ, ಒಂದು ಸತೀಶ್
ಸರ್, ಮಣಿ ಮಣಿಪುರಕ್ಕೆ ಭೇಟಿ ಕೊಡೋದು ಏನು ಸಂದೇಶ ನೀಡ್ಬೋದು ಅಂತ ಸರ್? ಮೋದಿ ಅವರು ಭೇಟಿ ಕೊಡೋಂಥದ್ದು ಏನು ಸಂದೇಶ ನೀಡ್ಬೋದು ಈಗ ಮೂರು ವರ್ಷದ ನಂತರ ಹೋಗೋದು?
ಸಿಹಿ ಅವರು ವಿರೋಧ ಪಕ್ಷದವರ ಒತ್ತಡ ಆಯ್ತಲ್ಲ, ಯಾಕೆ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅದಕ್ಕೋಸ್ಕರ ಭೇಟಿ ಕೊಟ್ಟಿಲ್ಲ.
Sir, great Mysuru sir, great Mysuru sir sir sir
Sir sir sir sir ಅಮೆರಿಕದಲ್ಲಿ sir sir
sir
sir great Mysuru great ಮೈಸೂರ್ದು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಪ್ರೂವಲ್ ಕೊಟ್ಟಿದೆ ಅಂತೇಳಿ ಗ್ರೇಟರ್ ಮೈಸೂರು ಬದಲಿಗೆ ಗ್ರೇಟ್ ಮೈಸೂರಿಗೆ ಯಾವಾಗ ಆಗ್ಬೋದು ಅಥವಾ ಟೈಮ್ ಬಾಂಡ್ ಏನಾದ್ರು ಸಿಗುತ್ತಾ?
ಅಮೆರಿಕದಲ್ಲಿ ಕನ್ನ Karnataka.
ಅದು ಮಾತಾಡ್ತೀನಿ ಮೀಟಿಂಗ್.
ಸರ್ ಶಿವಕುಮಾರ್ ಅವ್ರು ಬಂದಿದ್ದಾರೆ ಸರ್, ನಿಮ್ಮ ಮುಂದೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಅವ್ರಿಗೊಂದು ಅಭಿನಂದನೆ ಸಲ್ಲಿಸಿದೆ ಶಿವಕುಮಾರ್ ಅವರೇ, ಮೈಸೂರು ಪತ್ರಕರ್ತರ ಕಡೆಯಿಂದ.
ಶಿವಕುಮಾರ್ ಅವರೇ ಬನ್ನಿ, ಶಿವಕುಮಾರ್ ಸರ್ ಬನ್ನಿ ಸರ್.